ಅಂಬೇಡ್ಕರ್ ಜಯಂತಿಯ ಮಹೋತ್ಸವವನ್ನು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಅಮರಾವತಿ ಮೇಡಮ್ನವರು ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರ ಸಮ್ಮುಖದಲ್ಲಿ ಇವತ್ತು ಬಹಳ ಅದ್ಧೂರಿಯಾಗಿ ಮಾಡಬೇಕಂತ ಇವತ್ತು ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಈಗಾಗಲೇ ಗ್ರಾಮ ಪಂಚಾಯತಿಯಿಂದ ಒಂದು ಸರ್ಕಾರ ಆದೇಶ ಪ್ರಕಾರ ಒಂದು ಪಲ್ಲಕ್ಕಿಯನ್ನು ಕಳಿಸ್ಕೊಡ್ಬೇಕು ಅಂತ ನಮ್ಮ ಮೇಲಾಧಿಕಾರಿಗಳ ಆದೇಶದಂತೆ ಇವತ್ತು ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಂತ ಈ ಎಲ್ಲ ಗ್ರಾಮ ಪಂಚಾಯತಿಯಿಂದ ಒಂದೊಂದು ಪಲ್ಲಕ್ಕಿ ಕಳಿಸ್ಬೇಕಂತ ಒಂದು ಗ್ರಾಮ ಪಂಚಾಯತಿಯಿಂದ ನಾವು ಅದ್ಧೂರಿಯಾಗಿ ಪಲ್ಲಕ್ಕಿಯನ್ನು ಇವತ್ತಿನ ದಿನ ಕಳಿಸ್ಕೊಟ್ಟಿದ್ವಿ.
ಜಯಂತಿಯ ಶುಭಾಶಯಗಳು.
Doctor B R Ambedkar doctor B R Baba Saheb Ambedkar ಅವರ ಜಯಂತಿಯನ್ನ ತಾಲೂಕು ಆಡಳಿತ ಮುಖಾಂತರ ಗ್ರಾಮ ಪಂಚಾಯಿತಿ ವತಿಯಿಂದ ಅಂಗೊಂಡಹಳ್ಳಿ ಎಲ್ಲ ಹಿರಿಯ ಮುಖಂಡರು, ದಲಿತ ಮುಖಂಡರು ಹಾಗೂ ಅಧಿಕಾರಿಗಳೊಂದಿಗೆ ಅಂಗೊಂಡಹಳ್ಳಿಯಲ್ಲಿ ಇವತ್ತೇನು ಆ ಕಾರ್ಯಕ್ರಮನ ಆಯೋಜಿಸಿದ್ದೇವೆ. ಅದೇ ಮೂಲಕ ಪಲ್ಲಕ್ಕಿಯನ್ನು ಕೂಡ ಸಹ ಇಲ್ಲಿಂದ ಅಂಗೊಂಡಹಳ್ಳಿಯಿಂದ MULBAGALಗೆ ಮೆರವಣಿಗೆ ಮುಖಾಂತರ ಇಲ್ಲಿಂದ ಕರ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ಒಗ್ಗಟ್ಟಾಗಿ ಪಲ್ಲಕ್ಕಿ ಜೊತೆಯಲ್ಲಿ ನಡ್ಕೊಂಡು ಹೋಗ್ತಾ ಪಲ್ಲಕ್ಕಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದೀವಿ. ಖಂಡಿತ ಎಲ್ಲರೂ ಬಂದು ಇದನ್ನ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ.